ಎಲ್ರಿಗೂ ನಮಸ್ಕಾರ. ನಮ್ಮ ಉದ್ದೇಶ ಏನಂತ ಹೇಳಿದರೆ, ಅಖಿಲ ಕರ್ನಾಟಕ ರಾಜ್ಯ ಕಿಸಾನ್ ಜಾಗೃತಿ ಸಂಘ ಹಾಗೂ ಟ್ರಸ್ಟು, ಉತ್ತರ ಕನ್ನಡ ಜಿಲ್ಲೆಯ ವಿಜಯಪುರ ಅಲ್ಲೇನಪ್ಪ, ಬಳ್ಳಾರಿ, ಬಳ್ಳಾರಿ ಅರ್ಥ ವಿಜಯನಗರ, ಬಳ್ಳಾರಿ.
ಬಳ್ಳಾರಿ.
ಇವರು ವಿಶೇಷವಾದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ನಮ್ಮ ನಾಡಿಗಾಗಿ, ನಾಡಿನ ಏಳಿಗೆಗಾಗಿ ದುಡಿದಂಥ ಗಣ್ಯರು, ಗಣ್ಯಾತಿ ಗಣ್ಯರಲ್ಲಿ ಒಬ್ಬರಾದಂತಹ, ನಮ್ಮ ರಾಜ್ಯದಲ್ಲೇ ಅಥವಾ ನಮ್ಮ ರಾಷ್ಟ್ರದಲ್ಲೇ ಆ ಗಣ್ಯ ವ್ಯಕ್ತಿ ಅನಿಸ್ಕೊಂಡಿರ್ತಕ್ಕಂಥ, ವಿದ್ಯಾವಂತರು, ಬುದ್ಧಿವಂತರು, ಗುಣವಂತರು, ಘನವಂತರು, ಶೀಲವಂತರು ಅನ್ಸ್ಕೊಂಡ ಏಕೈಕ ವ್ಯಕ್ತಿ, ಸುಪ್ರೀಂ ಕೋರ್ಟ್ನಲ್ಲಿ ಜಡ್ಜ್ ಆಗಿರುವಂಥವ್ರು ಆದವರು. ಅದೇ ರೀತಿಯಲ್ಲಿ ನಮ್ಮ ಏನು ಲೋಕಾಯುಕ್ತದಲ್ಲಿ ಕೂಡ ಲೋಕಾಯುಕ್ತರಾದಂಥವರು ಶ್ರೀಮಾನ್ ಶ್ರೀ ಸಂತೋಷ್ ಹೆಗಡೆಯವ್ರನ್ನ ಈ ರೈತ ಸಂಘದವರು ಗುರುತಿಸಿ ಅವರ ಹುಟ್ಟುಹಬ್ಬವನ್ನು ಆಚರಿಸಬೇಕು ಅಂತ ಹೇಳಿ. ಅವರು ಇದಕ್ಕೆಲ್ಲ ಒಪ್ಪುವುದಿಲ್ಲ. ಸಾಮಾನ್ಯ ನನಗೆ ತಿಳಿದ ಹಾಗೆ ಸಂತೋಷ್ ಹೆಗಡೆಯವರು ಈ ಪ್ರಚಾರಕ್ಕೆಲ್ಲ ಬರೋದಿಲ್ಲ ಅವರು. ಆದರೆ ಇವರು ಈ ರೈತ ಸಂಘದ ಮೇಲೆ ಏನೋ ಒಂದು ಆಸೆ ಇಟ್ಟು, ಒಂದು ಒಳ್ಳೆಯ ಭಾವನೆ ಇಟ್ಟು ಒಪ್ಕೊಂಡಿದ್ದಾರಂತೆ. ಹಾಗಾಗಿ ಇದೇ ಬರುವ ಜೂನು 16ನೇ ತಾರೀಕಿನಲ್ಲಿ ಸ್ಕೌಟ್ಸ್ ಆ್ಯಂಡ್ ಗೈಡ್ಸ್ ಆಡಿಟೋರಿಯಂ ಇದೆ ಮಹಾರಾಣಿ ಕಾಲೇಜ್ ಹತ್ರ ಬೆಂಗಳೂರಿನಲ್ಲಿ. ಅಲ್ಲಿ ವಿಶೇಷವಾದ ಕಾರ್ಯಕ್ರಮ ಹೊಂದ್ಕೊಂಡಿದೆ. ರೈತರ ಏನು ಮೆರವಣಿಗೆ ಮತ್ತು ರೈತ ಅನ್ನತಕ್ಕಂಥದ್ದು ಸುಮ್ಮನೆ ಅಲ್ಲ. ರೈತ ಅಂದ ತಕ್ಷಣ ಮನಸ್ಸಿಗೆ ಒಂದು ಏನೋ ಒಂದು ಉಲ್ಲಾಸ ಬರುತ್ತೆ, ಮೈ ರೋಮಾಂಚನಗೊಳ್ಳುತ್ತೆ. ಯಾಕಂದರೆ ಸಾಮಾನ್ಯವಾಗಿ ನಾವು ಈಗ ಒಂದು ಏನೇ IAS ಆಗಿರ್ಬೋದು, IPS ಆಗಿರ್ಬೋದು, ನಮ್ಮ ದೇಶದಲ್ಲಿ 90% ರೈತರಾಗಿಯೇ ಬಂದವರು. ಸಣ್ಣ ರೈತ ಇರ್ಬೋದು, ದೊಡ್ಡ ಇರ್ಬೋದು, ಯಾರೇ ಆಗಿರ್ಬೋದು. ಹಾಗಾಗಿ ಈ ದೇಶದ ಬೆನ್ನೆಲುಬು ರೈತರೇ. ಯಾರು ಏನು ರೈತರ ಹೆಸರು ಹೇಳಲೇಬೇಕಾದ್ರೆ, ಬೆಳಿಗ್ಗೆ ನಾವು ದೇವ್ರ ಹೆಸರು ಹೇಗೆ ಹೇಳ್ತೀವೋ ಅದೇ ರೀತಿ ರೈತರ ಹೆಸರು ಕೂಡ ಹೇಳಬೇಕು. ಅನ್ನ ಕೊಡುವನೇ ಅವನು, ಮಣ್ಣನ್ನು ಅಗೆದು ನಮ್ಗೆ ಅನ್ನ ಕೊಡ್ತಾನೆ ಅವನು. ಇದನ್ನು ನೆನೆಸ್ಕೋಬೇಕು. ಇಂಥ ಒಂದು ಮಹತ್ ಕಾರ್ಯ ಇದರ ಬಸವರಾಜ್ ಕುಕ್ಕುಪ್ಪಿ ಮತ್ತು ಬಸವರಾಜ್ ಆನ್ಗುಂದಿ, ಇವರು ಎಂ ಪ್ರಕಾಶ್ ತಿಮ್ಲಾಪುರ, ಇವರುಗಳು ಸೇರಿ ಇದು ಮಹತ್ ಕಾರ್ಯ. ಇದನ್ನು ಅಷ್ಟು ಸಣ್ಣ ವಿಷಯ ಅಲ್ಲ. ಇವರು ಅಲ್ಲಿಯವರು, ಬಳ್ಳಾರಿಯವರು, ಉತ್ತರ ಕರ್ನಾಟಕದವರು. ಅಲ್ಲಿಂದ ಬೆಂಗಳೂರು ಮಹಾನಗರಕ್ಕೆ ಬಂದು ಹುಡುಕಿ ಆರಿಸಿ ಅರಸಿ ಆರಿಸಿ ಹರಸಿ ಹಾರೈಸಿ ಅವ್ರನ್ನ ಗುರುತಿಸಿ ಅವರನ್ನು ಕೂಡ, ಅದಲ್ಲದೆ ನಾಡಿಗಾಗಿ ಸಾಧನೆ ಮಾಡಿದ ವಿವಿಧ ಕ್ಷೇತ್ರಗಳಲ್ಲಿ ಎಲ್ಲರನ್ನು, ಬರೋ ರೈತರಲ್ಲದೇ ಎಲ್ಲರನ್ನು ಗುರುತಿಸಿ ಅವರಿಗೊಂದು ಒಂದು ಮಹತ್ತರವಾದ ಅವರ ಆ ಸಾಧನೆಯನ್ನು, ಆ ಸಾಧನೆಯ ಆಧಾರಿತ ಪ್ರಶಸ್ತಿಗಳನ್ನು ಕೂಡ ಕೊಡಲಿದ್ದಾರೆ. ಇದೊಂದು ಹೆಮ್ಮೆಯ ಸಂಗತಿ. ಹಾಗಾಗಿ ಈ ಬರೋ ತಿಂಗಳು ಅಂದರೆ ಜೂನು 16 ತಿಂಗಳು 16ನೇ ತಾರೀಕಿನಂದು ಎಲ್ಲರೂ, ನೀವೆಲ್ಲರೂ ಈ ನಮ್ಮ ಈ ಕಾರ್ಯಕ್ರಮಕ್ಕೆ ಬರಬೇಕು, ಹರಸಬೇಕು, ಹಾರೈಸಬೇಕು ಅಂತ ಹೇಳ್ತಾ ನಿಮಗೆಲ್ರಿಗೂ ನಾನು ಇನ್ನೊಮ್ಮೆ ವಂದಿಸ್ತೇನೆ. ಸಾಮಾನ್ಯವಾಗಿ ರೈತರು ಅಂದ ತಕ್ಷಣ ಆಕಾಶದಲ್ಲಿ ಚಂದ್ರ ಹೇಗೋ, ಸೂರ್ಯ ಹೇಗೋ, ಕೆಳಗಡೆ ಭೂಮಿ ಹೇಗೋ, ಸಮುದ್ರ ಹೇಗೋ, ಹಾಗೆ ಎಲ್ಲರೂ ಕೂಡ ಒಂದು ಸಾರಿ ದಿಟ್ಟಿಸಿ ನೋಡ್ತಾರೆ. ಇದನ್ನು ಅಂದು ಆ ಕಾರ್ಯಕ್ರಮಕ್ಕೆ ಶ್ರೀ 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 ಪಲ್ಲಕ್ಕಿ ನಾರಾಯಣ ಸ್ವಾಮೀಜಿಯವರ ಆಶೀರ್ವಚನ, ಅವರು ಕೂಡ ಶ್ರೀ ಜಾತವೇದ ಸುಕ್ಷೇಮಾಲಯ, ಶ್ರೀ ದುರ್ವಾಸ ಕ್ಷೇತ್ರ ಶಿವಮೊಗ್ಗ, ಇವರೆಲ್ಲ ಕಡೆ ಥ್ರೂಔಟ್ ಪ್ರಪಂಚ ಸುತ್ತಾಕ್ತಾರೆ. ನೋಡಿದ ಎಲ್ಲ ದೇವಾಲಯಕ್ಕೆ ಹೋಗಿದ್ದಾರೆ. ಅವರ ಆಶೀರ್ವಾದ ನಮಗಿದೆ. ಈ ಸಂಘಕ್ಕೆ ಏನು ಅಖಿಲ ಕರ್ನಾಟಕ ರಾಜ್ಯ ಕಿಸಾನ್ ಜಾಗೃತಿ ಸಂಘದ ಹಿಂದೆ ಅವರಿದ್ದಾರೆ, ಅವರ ಆಶೀರ್ವಾದ ಇದೆ. ಅದು ನಿಮಗೆ ನಿಜವಾಗಲೂ ನಿಮ್ಮ ಮನಸ್ಸಿನ ಘನ ಅನಿಸಿಕೆ ಪೂರ್ತಿ ಆಗುತ್ತೆ. ಆಗಲಿ, ರೈತರು ಸುಖವಾಗಿರಲಿ, ರೈತರು ನೆಮ್ಮದಿಯಾಗಿರಲಿ, ಶಾಂತಿಯಾಗಿ. ಈಗ ನಾವು ಕಾಣ್ತಾ ಇದೆ, ಈಗ ಮಳೆ ಬೆಳೆ ಭಾಳ ಚೆಂದ ಬರ್ತಾಯಿದೆ. ಅದು ಕೂಡ ಒಂದು ಸೂಚನೆ ಅಂದ್ಕೊಳ್ತೀನಿ ನಮ್ಮ ರೈತ ಸಂಘಕ್ಕೆ. ಹಾಗಾಗಲಿ ಅಂತ ಹೇಳ್ತಾ ನಾನು ಕೂಡ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ಇನ್ನೊಮ್ಮೆ ನಾನು ಈ ಪಲ್ಲಕ್ಕಿ ನಾರಾಯಣ ಸ್ವಾಮೀಜಿಯವರ ಅವರಿಗೆ ನಮಸ್ಕರಿಸುತ್ತಾ ತಮಗೆಲ್ಲರಿಗೂ ವಂದಿಸ್ತೇನೆ.
ನನ್ನ ಹೆಸರು ಬಸವರಾಜ್ ಆನೆಗುಂದಿ. ಅಖಿಲ ಕರ್ನಾಟಕ ರಾಜ್ಯ ಕಿಸಾನ್ ಜಾಗೃತಿ ವಿಕಾಸ ಸಂಘದ ನಾನು ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದೇನೆ. ಸೊ ಈಗ ನಾನೇನು ಹೇಳ್ತಾ ಇದ್ದೀನಪ್ಪ ಅಂದರೆ, ದಿನಾಂಕ 16 ಜೂನ್ 2025ರಂದು ಸೋಮವಾರ ಬೆಳಗ್ಗೆ 10:20ಕ್ಕೆ ಅಥವಾ 10:30ಗೆ ಸಮಯಕ್ಕೆ ಶ್ರೀ ಎನ್ ಸಂತೋಷ್ ಹೆಗಡೆಯವರ ಹುಟ್ಟುಹಬ್ಬದ ಪ್ರಯುಕ್ತ ಅಂದಿನ ದಿನವನ್ನು ನಾವು ಒಂದು ಉತ್ತಮ ದಿನವನ್ನಾಗಿ ಆರಂಭಿಸೋದಕ್ಕೆ ಪ್ರಯತ್ನಿಸಿದ್ದೇವೆ. ಸೊ ಅಂದಿನ ದಿನದ ವಿಶೇಷ ಕಾರ್ಯಕ್ರಮವೇನೆಂದರೆ, ಅಂದು ರೈತ ರಥಯಾತ್ರೆಯ ಕಾರ್ಯಕ್ರಮಕ್ಕೆ ಚಾಲನೆ ಮತ್ತು ಎಲೆಮರೆಕಾಯಿಯಂತೆ ಅನೇಕ ವಿಧಗಳಲ್ಲಿ ರೈತರು ಸಾಧನೆಗಳನ್ನು ಮಾಡಿದ್ದಾರೆ. ಅಂಥ ರೈತರಿಗೆ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡಿದ್ದೇವೆ. ಆ ಕಾರ್ಯಕ್ರಮಕ್ಕೆ ಸರ್ವರು, ಈ ಕಾರ್ಯಕ್ರಮಕ್ಕೆ ರೈತ ಬಾಂಧವರು ಮತ್ತು ಇತರೆ ಸಮಾಜ ಸೇವಕರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಾಗಿ ತಮ್ಮಲ್ಲಿ ಸವಿನಯವಾಗಿ ಪ್ರಾರ್ಥಿಸಿಕೊಳ್ಳುತ್ತೇನೆ.
ನಮಸ್ಕಾರ, ನನ್ನ ಹೆಸರು ಎಂ ಬಸವರಾಜ್ ಕಕ್ಕುಪ್ಪಿ. ನಾನು ಅಖಿಲ ಕರ್ನಾಟಕ ಕಿಸಾನ್ ಜಾಗೃತಿ ಸಂಘದ ರಾಜ್ಯ ಕಾರ್ಯಾಧ್ಯಕ್ಷನಾಗಿ ವರ್ಕ್ ಮಾಡ್ತಾಯಿದ್ದೀನಿ. ಇವತ್ತು ಒಂದು ಹೆಮ್ಮೆಯ ವಿಷಯ ಹೇಳೋಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಏನಪ್ಪ ಅಂತಂದರೆ, ಇವತ್ತಿನ ದಿನದಲ್ಲಿ ಹಳ್ಳಿಗಳಲ್ಲಿ ರೈತರು ಮತ್ತು ಅನೇಕ ಕೆಲಸ ಕಾರ್ಯಗಳನ್ನು ಮಾಡುತ್ತಾ ಅವರವರ ಕೆಲಸದಲ್ಲೇ ತಲ್ಲೀನರಾಗಿರ್ತಾರೆ. ಆದರೆ ಎಲೆಮರೆ ಕಾಯಿ ಅಂತಿರುವ ಅವರನ್ನು ಗುರುತಿಸಲು ಒಂದು ವೇದಿಕೆ ಸಿಗ್ತಾ ಇರಲಿಲ್ಲ. ಅದಕ್ಕೆ ನಾವು ನಮ್ಮ ಕರ್ನಾಟಕ ರಾಜ್ಯ ಕಿಸಾನ್ ಜಾಗೃತಿ ಸಂಘದ ವತಿಯಿಂದ ಅನೇಕ ರೈತರಿಗೆ ಸಾಧನೆಗಳನ್ನು ಗುರುತಿಸಿ ದಿನಾಂಕ 16/6/2025ರಂದು ಬೆಂಗಳೂರಿನಲ್ಲಿ ಭಾರತ್ ಸ್ಕೌಟ್ಸ್ ಅಂಡ್ ಗೈಡ್ಸ್ ಸಭಾಂಗಣ, ಮಹಾರಾಣಿ ಕಲಾ ಕಾಲೇಜ್ ಪಕ್ಕ ಬೆಂಗಳೂರಿನಲ್ಲಿ ಶ್ರೀ ಸಂತೋಷ್ ಹೆಗಡೆಯವರ ಹುಟ್ಟುಹಬ್ಬದ ಪ್ರಯುಕ್ತ ಅವರ ನೇತೃತ್ವದಲ್ಲಿ ಮತ್ತು ವಿವಿಧ ರಾಜಕೀಯ ಗಣ್ಯರು ಮತ್ತು ಸಿನಿಮಾ ನಟ ನಟಿಯರು ಮತ್ತು ಅನೇಕ ಸೇವೆಯಲ್ಲಿ ತೊಡಗಿರ್ತಕ್ಕಂಥ ಗಣ್ಯ ವ್ಯಕ್ತಿಗಳಿಂದ ಒಂದು ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಇಟ್ಕೊಂಡಿದ್ದೀವಿ. ಆ ಸಮಾರಂಭಕ್ಕೆ ತಮ್ಮೆಲ್ಲರಿಗೂ ನಾನು ಆ ಅಭಿನಂದನಾ ಪೂರ್ವಕವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಮತ್ತು ತಾವೇನಾದರೂ ಈ ಕಾರ್ಯಕ್ರಮಕ್ಕೆ ಬಂದು ತಮ್ಮ ಒಂದು ಸೇವೆಯನ್ನು ಮತ್ತು ತಮ್ಮ ಒಂದು ಅನುಭವವನ್ನು ಹಂಚಿಕೊಂಡು ಇನ್ನೂ ಉಳಿದಂಥ ರೈತರಿಗೆ ಪ್ರೇರಣೆ ಆಗಬೇಕು ಅಂತ ನಾನು ತಮ್ಮಲ್ಲಿ ಬೇಡ್ಕೊಳ್ತಾ ಇದ್ದೀನಿ. ಮತ್ತು ಅದೇ ರೀತಿಯಾಗಿ ಇನ್ನೂ ಯಾರಾದರೂ ತಮಗೆ ಗೊತ್ತಿರುವಂತಹ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿರುವಂತಹ ನಿಮಗೆ ಗೊತ್ತಿರುವಂತಹ ವ್ಯಕ್ತಿಗಳು ಏನಾದರೂ ಇದ್ದಲ್ಲಿ ನಮ್ಮ ನಂಬರ್ಗೆ, ಈ ಕೆಳಗೆ ಕಾಣಿಸ್ತಾ ಇರ್ತಕ್ಕಂಥ ನಂಬರ್ಗೆ ಭೇಟಿ ಮಾಡಿ ಅವರನ್ನು ಸಂಪರ್ಕಿಸಿ ಅವ್ರಿಗೂ ಕೂಡ ಒಂದು ಮುಖ್ಯ ವೇದಿಕೆಯಲ್ಲಿ ತರೋದಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. ಅದಲ್ಲದೆ ಸಂತೋಷ್ ಹೆಗಡೆಯವರ ಹುಟ್ಟುಹಬ್ಬದ ದಿನದಂದು ರೈತ ರಥಯಾತ್ರೆಗೆ ಚಾಲನೆ ಕೊಟ್ಟು ಇವತ್ತಿನ ದಿನದಲ್ಲಿ ರೈತ ವ್ಯವಸಾಯವನ್ನೇ ಬಿಟ್ಟು ಸಿಟಿ ಕಡೆ ಮರಳುವಂತಹ ಪ್ರಸಂಗ ಎದುರಾಗ್ತಾ ಇರೋದ್ರಿಂದ ನಾವು ನಮ್ಮ ಸಂಘದಿಂದ ರೈತ ರೈತನಾಗಿ ಉಳಿಬೇಕು, ಹಳ್ಳಿಗಳಲ್ಲೇ ಉಳಿಬೇಕು ಎನ್ನುವ ಒಂದು ಕಾನ್ಸೆಪ್ಟನ್ನು ಇಟ್ಕೊಂಡು ಕೃಷಿಯಲ್ಲಿ ವಿವಿಧ ಕೃಷಿಯನ್ನು ಯಾವ ರೀತಿ ಮಾಡಬೇಕು ಮತ್ತು ಕಡಿಮೆ ಖರ್ಚಿನಲ್ಲಿ ರೈತ ಯಾವ ರೀತಿಯಲ್ಲಿ ಬೆಳೆಯನ್ನು ಬೆಳೆದು ಒಂದು ಮಾರ್ಕೆಟ್ಗೆ ಕೊಡಬೇಕು ಮತ್ತು ಮೌಲ್ಯವರ್ಧನೆಗಳನ್ನು ಯಾವ ರೀತಿ ಮಾಡಬೇಕು ಅನ್ನೋದನ್ನು ಆ ಒಂದು ರೈತರಿಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ಕೊಡುವುದರ ಮೂಲಕ ಇಡೀ ರಾಜ್ಯಾದ್ಯಂತ ನಮ್ಮ ರಥಯಾತ್ರೆ ಕೈಗೊಂಡಿರೋದ್ರಿಂದ ಅಲ್ಲಿ ಇರ್ತಕ್ಕಂಥ ಮೂಲಭೂತ ಸೌಕರ್ಯಗಳನ್ನು ಪಟ್ಟಿ ಮಾಡಿ ಮತ್ತು ಸಮಸ್ಯೆಗಳನ್ನು ಪಟ್ಟಿ ಮಾಡಿ ನಮ್ಮ ವಾಹನದಲ್ಲಿ ಬಂದಿರುವಂತಹವರಿಗೆ ಕೊಟ್ಟರೆ ನಾವು ಅದನ್ನು ಅನೇಕ ಆ ಜಿಲ್ಲೆಯಲ್ಲಿ ತಹಸೀಲ್ದಾರರು, ಜಿಲ್ಲಾಧಿಕಾರಿಗಳು ಮತ್ತು ಲೋಕಾಯುಕ್ತರು ಮತ್ತು ಜನತಾ ನ್ಯಾಯಾಲಯದ ಅನೇಕ ವ್ಯಕ್ತಿಗಳನ್ನು ಕರೆದುಕೊಂಡು ಆ ಜಿಲ್ಲೆಯಲ್ಲಿ ಅವರಿಗೆ ನ್ಯಾಯವನ್ನು ಒದಗಿಸುವ ನಿಟ್ಟಿನಲ್ಲಿ ನಾವಿವತ್ತು ಕೆಲಸ ಮಾಡೋದಕ್ಕೆ ಹೊರಟಿದ್ದೀವಿ. ಇದಕ್ಕೆ ನಿಮ್ಮ ಸಹಕಾರ ತುಂಬ ಅಗತ್ಯ ಎಂದು ನಾನು ನಿಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ನಮಸ್ಕಾರ.
ನಾನು ಎಂ ಪ್ರಕಾಶ್ ತಿಮ್ಲಾಪುರ್, ರಾಜ್ಯಾಧ್ಯಕ್ಷರು, ಅಖಿಲ ಕರ್ನಾಟಕ ರಾಜ್ಯ ಕಿಸಾನ್ ಜಾಗೃತಿ ಸಂಘ. ಇವತ್ತು ನಾವು ಈ ಪ್ರಥಮ ಬಾರಿ ಈ ವರ್ಷ ಅಖಿಲ ಕರ್ನಾಟಕ ರಾಜ್ಯ ಕಿಸಾನ್ ಜಾಗೃತಿ ಸಂಘವನ್ನು ಸ್ಥಾಪನೆ ಮಾಡಿಕೊಂಡು ರೈತರಿಗೆ ಇವತ್ತು ಒಳ್ಳೆಯ ಒಳ್ಳೆಯ ಅವಕಾಶಗಳಿದ್ದರೂ ಕೂಡ ಅವರಿಗೆ ವಂಚಿತರಾಗಿರುತ್ತಾರೆ. ಹಾಗಾಗಿ ನಾವು ನಮಗೆ ಒಂದು ನಮ್ಮ ರಾಜ್ಯದ, ನಮ್ಮ ದೇಶದ ಒಬ್ಬ ಮುಖ್ಯ ನ್ಯಾಯಾಧೀಶರಾಗಿ ವರ್ಕ್ ಮಾಡಿರ್ತಕ್ಕಂಥ, ಕೆಲಸ ಮಾಡಿರ್ತಕ್ಕಂಥ ನ್ಯಾಯಮೂರ್ತಿ ವೆಂಕಟೇಶ್ ಸಂತೋಷ್ ಎನ್ ಸಂತೋಷ್ ಹೆಗ್ಡೆ ಅವರು ಅವರ ಒಂದು ಜೂನ್ 16ನೇ ತಾರೀಕು ಹುಟ್ಟುಹಬ್ಬದ ಪ್ರಯುಕ್ತ ಅವರ ಜೊತೆಗೆ ನಾವು ರೈತರೆಲ್ಲ ಸೇರಿ ನಮ್ಮ ರೈತರಿಗೆ ಮಾರ್ಗದರ್ಶಕರಾಗಿ ನಮ್ಮ ಸಂಘಟನೆಯಲ್ಲಿದ್ದಾರೆ. ಹಾಗಾಗಿ ಅವರ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಅವತ್ತು ನಮ್ಮ ರಾಜ್ಯಾದ್ಯಂತ ಒಂದು ರಥಯಾತ್ರೆಯನ್ನು ಚಾಲನೆ ಕೊಟ್ಟು ಅವರ ಮುಖಾಂತರ ಚಾಲನೆ ಕೊಡಿಸಿ ಆ ರಥಯಾತ್ರೆಯನ್ನು ಇಡೀ ರಾಜ್ಯಕ್ಕೆ ಪ್ರವೇಶ ಮಾಡೋದಕ್ಕೆ ಅವತ್ತು ಚಾಲನೆ ಕೊಡ್ತಾ ಇದ್ದೀವಿ. ಹಾಗಾಗಿ ನಮ್ಮ ರೈತರಿಗೆ ಇವತ್ತು ವಿಧ ವಿಧ ಪ್ರಶಸ್ತಿಗಳನ್ನು ಕೂಡ ನಮ್ಮ ರೈತರಿಗೆ ಆಗಲಿ, ಕಲಾವಿದರಿಗಾಗಲಿ, ಸಿನಿಮಾ ನಟರಿಗಾಗಿರಲಿ, ಸಮಾಜ ಸೇವಕರಾಗಿರಲಿ, ಎಲ್ಲರಿಗೂ ಒಂದು ಪ್ರಶಸ್ತಿ ಪ್ರದಾನ ಸಮಾರಂಭ ಕೂಡ ಅವತ್ತು ನಾವು ಇಟ್ಕೊಂಡಿದ್ದೀವಿ. ಅವತ್ತು ತಾವೆಲ್ಲರೂ ನಮ್ಮ ಕಾರ್ಯಕ್ರಮಕ್ಕೆ ಬಂದು ಸಪೋರ್ಟ್ ಮಾಡಿ ಒಂದು ಯಶಸ್ವಿಗೊಳಿಸ್ಬೇಕಂತೇಳಿ ಈ ಮೂಲಕ ತಮ್ಮಲ್ಲಿ, ನಮ್ಮ ರಾಜ್ಯದ ಜನತೆಯಲ್ಲಿ ಎಲ್ಲರನ್ನೂ ಕೇಳಿಕೊಳ್ತಾ ಇದ್ದೇನೆ. ತಾವು ಆದಷ್ಟು ನಮ್ಮ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿಗೊಳಿಸ್ಬೇಕಂತೇಳಿ ಮತ್ತೊಮ್ಮೆ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ.